ಮಾಯಾ, ಇವತ್ತೇ ಸರಿಯಾದ ದಿನ. ಹೆಂಗುನು ನಿಮ್ಮ ಅಣ್ಣಯ್ಯ ಜಗ್ಗುನು ನಿಂತಿನೂ ತವ್ರ ಮನೆಗೆ ಹೋಗ್ಯವ್ರಿ. ಹಾ, ಇವತ್ತು ನಿಮ್ಮ ಅತ್ತೆ ನಿನ್ನ ಗಂಡ ಇಬ್ಬರೇ ಇರೋದು ಈ ಮನೆಗೆ, ನಾವಿಬ್ರು. ಹಾ, ಅವರಿಬ್ರನ್ನ ಎದುರ್ಸಕ್ಕೆ ಇದೇ ಒಳ್ಳೆ ದಿವಸ. ಹಾ, ಎದ್ರಕಂಡೆ ಎದ್ರಕಂತಾರೆ, ನಾವು ಬೇರೆ ಮನೆಗಿರಲ್ಲ, ಅವರಿಬ್ಬರೇ ಮನೆ ಕಂಡವ್ರೆ, ಅಮ್ಮಯ್ಯನು ಮಗನು. ನಾವು ದೆವ್ವ ದ್ವೇಷ ಹಾಕೊಂಡು ಎದುರಿಸ್ಬಿಡೋಣ. ಈ ಮನೆಯಾಗ ಅವ್ರು ಇರಲೇಬಾರ್ದು, ಎದ್ರಕೊಂಡು ಪೇಯರಿಕೊಂಡು ಊರೇ ಬಿಟ್ಟು ಓಡೋಗ್ಬೇಕು, ಹಂಗ್ ಮಾಡೋಣ. ಹ್ಮ್. ಅಯ್ಯೋ ಅಮ್ಮ, ನನಗೆ ಭಯವಾಗ್ತೈತೆ ದೆವ್ವ ಗಿವ್ವ ಅಂತಂದ್ರೆ. ಹ್ಮ್, ಅಂತದ್ರಾಗ ಅವ್ರನ್ನ ಹೆಂಗಮ್ಮ ಎದುರಿಸೋದು? ಹಾಂ, ನನಗೆ ಭಯವಾಗ್ತೈತಿ. ಅಯ್ಯೋ ನನ್ನ ಮಗಳಾಗಿ ನೀನ್ ಯಾಕೆ ಎದಕ್ಕೆಂತೀಯ? ಯಾವ ದೆವ್ವನೂ ಇಲ್ಲ, ಪಿಡೇನೂ ಇಲ್ಲ, ಪಿಶಾಚಿನೂ ಇಲ್ಲ. ಹಾ, ಸುಮ್ಮನೆ ಬಾ. ಸುಮ್ಮನೆ ಅವ್ರನ್ನ ಮನೆ ಬಿಟ್ಟು ಓಡ್ಸಕ್ಕೆ ಒಂದು ಪ್ಲಾನು ನಾವಾಗಿ ನಾವು ಹೇಳಿದ್ರೆ ಹೋಗಲ್ಲ ಮುಂಡೆವು. ಹ್ಮ್, ಇಲ್ಲೇ ಹೆಂಗೋನು ಆರಾಮಾಗಿ ತಿಂದ್ಕೊಂಡು ಇರ್ಬೋದು ಅನ್ಕಂಡೇವೆ. ಆ ಅಜ್ಜಿ ತೊಲಗಿದ್ರೆ ಅವನು ಇದ್ರು ಇರೋಣ ತಗೆ, ಹೆಂಗೋ ಹೊಸ ಕಾಯ್ಕೊಂಡಿರೋಣ. ಆದ್ರೆ ಅವಳು ಹೋಗ್ತಾ ಇಲ್ವಲ್ಲ ಅವನಿಂದಾನ. ಹಾ, ಅವನು ಇಲ್ಲಿ ಇರೋದ್ರಿಂದನ ಅವಳು ಇಲ್ಲೇ ಸೇರ್ಕೊಂಡವಳೆ. ಹಾ, ಅವಳಿಗೂ ಕೂಳಾಕಕ್ಕೆ ನಾವೇನ್ ಬಿಟ್ಟಿ ಬಿದ್ದಿದೀವ ಇಲ್ಲಿ? ಧರ್ಮಛತ್ರ ನಡೆಸ್ತಾ ಇದೀವ ಎಲ್ಲಾರ್ಗು ಕೂಳಾಕಿ ಕುಕ್ಕಮಾಕಿ. ಹಾ, ಅದು ಅಲ್ದೇನೆ ನಿನಗೆ ಬೇರೆ ಅವನ ಇಷ್ಟ ಇಲ್ಲ. ಅವನಿಗೆ ಮನೆಯಿಂದ ಓಡಿಸಿ ನಿನಗೆ ಬೇರೆ ಮದುವೆ ಮಾಡಬೇಕು ಅಂತ ಅನ್ಕೊಂಡಿದೀನಿ. ನೀನು ಬೇರೆ ಬೇರೆ ಹುಡುಗನ್ ಬೇರೆ ಮದುವೆ ಆಗ್ಬೇಕು ಅಂದ್ಕೊಂಡಿದೀಯ. ಅಂತದಾಗೆ ಅವರಿಬ್ರು ಓಡ್ಸೋದು ಒಳ್ಳೇದೇನೆ. ಹ್ಞೂ ಬಾ, ಹೋದ್ರೆ ಹೋಗ್ಲಿ ಪೀಡೆಗಳು. ಹೆಂಗಮ್ಮ ಎದುರಿಸೋದು? ನೀನೇನು ತಲೆ ಕೆಡಿಸ್ಕೋಬೇಡ, ನಾನು ಒಂದು ಡ್ರೆಸ್ ತಂದಿದ್ದೀನಿ, ದೆವ್ವದ ಡ್ರೆಸ್ಸು. ಅದನ್ನ ಎರಡೂ ಹಾಕೊಂಡು ಆ ಕಡೆ ಮನೆ ಆ ಕಡೆ ಒಬ್ರು ಈ ಕಡೆ ಒಬ್ರು ನಿಂತ್ಕೊಂಡು ಎದುರ್ಸಾನ. ಹ್ಮ್, ನೀನೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ಬಾಯಿಲಿ ಹೋಗಿ ಆ ಡ್ರೆಸ್ ಹಾಕಿ ಬರೋಣ. ಹ್ಮ್, ಹೌದಾ? ಅಯ್ಯೋ ಸರಿ ನಡಿ. ಹೆಂಗೋ ನಾನು ಅವತ್ತಿಂದ ಕಾಯ್ತಿದ್ದೆ ಆ ದಿವ್ಯ ಏಳದ ಹೋದಾಗಿಂದನ, ಯಾವತ್ತಿಗೆ ಇವರೇ ಎದುರ್ಸನ ಯಾವತ್ತು ಎದುರ್ಸನ ಅಂತ. ಹೆಂಗೋ ಇವತ್ತು ನಿಮ್ಮ ಅಣ್ಣ ಇನ್ನೂ ಆ ಹರಿತಾನು ಇಲ್ಲದೆ ಇರೋದು ಒಳ್ಳೇದಾಯ್ತು ನಮಗೆ. ನಮ್ಮ ಪ್ಲಾನ ಚೆನ್ನಾಗಿ ಸಕ್ಸಸ್ ಮಾಡ್ಬಿಡ್ಬೋದು. ಹ್ಮ್, <laughs> ಬಾ ಬೇಗ ಡ್ರೆಸ್ ಹಾಕೊಂಡು ತೊಡ್ಕೊಂಬರೋಣ. ನಮ್ಮ ನೋಡಿ ಎದ್ರಕೊಂಡು ಪೆಯ್ಯರ್ ಇಕ್ಬೇಕು. <laughs> ಹಾಕೇಳಿ ಮೈ ಮೇಕ್ ಹಾಕಿ ಇದ್ನ. ಹ್ಮ್, ಗೊತ್ತಾಗಲ್ಲ ಇದ್ನ ಹಾಕೊಂಡ್ರೆ ದೆವ್ವ ಕಣ್ಣಂಗೆ ಕಾಣ್ತೀವಿ ನಾವು ಯಾರನ್ನ ನೋಡಿರೋನು. ಹ್ಮ್ ಸರಿ ಅಮ್ಮ, ಹಾಕೊಂತೀನಿ. ಇದೇನಮ್ಮ ಹಿಂಗೈತೆ, ಇದ್ರ ಉಸಿರಾಡಕ್ಕಾಗುತ್ತೇನಮ್ಮ? ಅಯ್ಯೋ ಎಲ್ಲ ಆಗುತ್ತೆ, ಸುಮ್ಮನೆ ಹಾಕೆ. ಹ್ಮ್. ಲೇ ಮಾಯಾ, ನೋಡ್ದ ಹೆಂಗೆ ನಮ್ ಡ್ರೆಸ್ಸು? ಅಯ್ಯೋ ಅಮ್ಮ, ನನಗೆ ಭಯವಾಗ್ತೈತಿ, ಹೆಂಗಮ್ಮ ಈಗ ಅವ್ರನ್ನ ಎದುರ್ಸೋದು? ನೀನೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ನೀನ್ ಆ ಕಡೆ ನಿಂತ್ಕೊ, ನಾನು ಈ ಕಡೆ ನಿಂತ್ಕೊಂತೀನಿ. ನಾನು ಹೇಳಿರೋ ಥರ ಮಾತಾಡು, ಹಿಂಗೆ ಮಾಮೂಲಿ ದಿನ ಮಾತಾಡ ಮಾತಾಡ್ಬೇಡ, ದೆವ್ವಗಳು ಮಾತಾಡ್ತಾವ ನೋಡು. ಏಯ್ ಜುಂಜ, ಏಯ್ ಮುದ್ರಂಗಿ, ನಮ್ಮ ಮನೆ ಬಿಟ್ಟು ಹೋದ್ರೆ ಸರಿ, ಇಲ್ಲ ಅಂದ್ರೆ ನಿಮ್ಮನ್ನ ಜೀವ ಸಹಿತ ಉಳಿಸಲ್ಲ ಅಂತ ಹೇಳ್ಬೇಕು. ಆ, ಅಯ್ಯಯ್ಯಪ್ಪ, ನೀನ್ ಹೇಳೋದ್ ಕೇಳಿನೇ ಭಯವಾಗ್ತಿತ್ತಲ್ಲಮ್ಮ ನನಗೆ. ಅಯ್ಯಯ್ಯೋ, ಏನ್ ಹೆದರ್ಕೋಬೇಡ ನಡಿ, ನಾನಿದ್ದೀನಿ. ಏಯ್, ಈ ಮನೆಯಾಗ ಯಾರಿದ್ದೀರಾ? ಬರ್ರಿ ಆಚೆಗೆ.
ಯಾರಪ್ಪ ಇಟ್ಟತ್ನಾಗ ಹಿಂಗೆ ಬಡಿತಾ ಇದ್ದಾರೆ? ಯಾರು ಯಾರು ಈ ಮನೆಗೆ? ಈ ಜಯಮ್ಮನೂ ಕಾಣಿಸ್ತಾ ಇಲ್ಲ, ಈ ಮಾಯನೂ ಕಾಣಿಸ್ತಾ ಇಲ್ಲ. ನಾನು ನನ್ನ ಮಗ ಇಬ್ರೇನೆ ಇವತ್ತು. ರಾತ್ರಿನೂ ಇದ್ರಲ್ಲ ಜಯಮ್ಮನು ಮಾಯನು, ಎಲ್ಗೋದ್ರು? ಹಾ, ಯಾರಪ್ಪ ಅದು? ಜಯಮ್ಮ, ಜಯಮ್ಮ, ನೀನೇನೆ ಬಾಗ್ಲು ತಟ್ಟಿದ್ದು? ಯಾರು ಕಾಣಿಸ್ತಾ ಇಲ್ವಲ್ಲ ಇಲ್ಲಿ?
ಏ, ನಾವು ಜಯ್ಯಮ್ಮ ಅಲ್ಲ, ಜಯ್ಯಮ್ಮ ಊರ್ಗ್ ಹೋದವಳು ಬರಲ್ಲ ಇವತ್ತು. ನಾವು ದೆವ್ವಗಳು ಬಂದಿದೀವಿ. ಹಾ,
ಆ, ಏನು ದೆವ್ವನ? ಎಲ್ಲಿ ಎಲ್ಲಿ?
ಕಣ್ ಕಾಣಿಸಲ್ವೇನೆ ನಿನಗೆ? ಆ ಕಡೆ ಮನೆ ಮಗಳಾಗೊಬ್ಳು, ಈ ಕಡೆ ಮನೆಗೊಂದ್ ದೆವ್ವ ಕಾಣಿಸ್ತಾ ಇಲ್ವಾ? ಹಾ, ನೋಡು, ಕಣ್ಬಿಟ್ಟು ಆ ಕಡೆಗೂ ಈ ಕಡೆಗೂನು.
ಅಯ್ಯೋ ಅಯ್ಯೋ, ಇದೇನಿದು? ದೆವ್ವನ? ಅಮ್ಮ, ಅಯ್ಯೋ, ಇದೇನಿದು? ಇದಕ್ಕಿದಂಗೆ ಹಿಂಗೆ ಮನೆಗೆ ಬೇರೆ ಯಾರು ಇಲ್ವಲ್ಲಪ್ಪ ಇವತ್ತು. ಅಯ್ಯೋ, ನನ್ನ ಮಗ ಜುಂಜ, ನನ್ನ ಮಗ ಎಮ್ಮೆ ಬಿತ್ಕಣಂಗ್ ಬಿತ್ಕಣವ್ನಿ. ಆ, ಈ ಕಡೆ ಬಂದ ಎರಡು ಹೇಳ್ತೀವ. ಅಯ್ಯೋ ದೇವ್ರೆ, ಜುಂಜ, ಏ ಜುಂಜ, ಜುಂಜ, ಬೇಗ ಬಾರ ಎದ್ದು, ದೆವ್ವಗಳು ಬಂದಿವೆ ಈ ನಮ್ಮಂತಕ್ಕೆ. ಮನೆಗೆ ನೋಡಿರಿ ಯಾರೂ ಇಲ್ಲ, ನಾವಿಬ್ರೇ ಇರೋದು. ಜುಂಜ, ಅಯ್ಯೋ, ಈ ನನ್ನ ಮಗ ಎಮ್ಮೆ ಬಿತ್ಕಣಂಗ್ ಬಿತ್ಕಣನಿ, ಹೋಗಿ ಕರ್ಕೊಂಬತ್ತೀನಿ ಇರಪ್ಪ. ಅಯ್ಯೋ
ಮಾಯಾ, ನೋಡ್ದ್ಯಾ ಹೆಂಗ್ ಎದ್ರಕೊಂಡ್ಲು ಮುದುಕಿ? ಹಾ, ಅದಕ್ಕೆ ಮತ್ತೆ ಹೇಳಿದ್ದು. ಹೌದಮ್ಮ, ಮುದುಕಿ ಎದ್ರಕೊಂಡ್ಲು, ಅವನು ಎದ್ರಕಂತಾನ ಹೆಂಗೋ.
ನೋಡು ನೋಡು ಜುಂಜಾಲಿ, ಆ ಕಡೆಗೊಂದ್ ದೆವ್ವ, ಈ ಕಡೆಗೊಂದ್ ದೆವ್ವ ನಿಂತ್ಕೊಂಡು ಎದುರಿಸ್ತಾ ಇದ್ದಾವೆ ನನ್ನ. ನನ್ನ ಮಾತು ಕೇಳಿರಿ, ನನ್ನ ಮಾತೇ ನಂಬಲಿಲ್ಲ ನೋಡೀಗ.
ಅಯ್ಯೋ ಹೌದಲ್ಲಮ್ಮ, ಇದೇನಿದು? ಈ ದೆವ್ವಗಳು ಯಾಕೆ ಬಂದ್ವು ಇಲ್ಲಿಗೆ? ಹಾಂ, ಅಯ್ಯೋ, ಏಯ್ ಯಾರು ನೀವು? ಹಾಂ, ಈ ಮನೆಗೆ ಈ ನಮ್ಮ ಮನೆಗೆ ಯಾರೂ ಇಲ್ಲ, ಈ, ಹೋಗ್ತಿರೋ ಇಲ್ವೋ ಆಚೆಗೆ? ಹಾಂ, ಯಾರು ನೀವು? ನಾವೇನು ಅನ್ಯಾಯ ಮಾಡಿದ್ದೀವಿ ನಿಮಗೆ? ಹೋದರೆ ಸರಿ ಈಗ, ಇಲ್ಲಾಂದರೆ ನೋಡು ಬೆಂಕಿ ಹಚ್ಬಿಡ್ತೀನಿ. ಹಾಂ, ಬೆಂಕಿ ತಂದು ಹಚ್ಚಿದ್ರೆ ಸರಿ ಆಗುತ್ತೆ ನಿಮಗೆ.
ಏ, ನಾವು ಅಲೆ ಸತ್ತೋಗಿರೋರು ಕಣು. ಈ ಮನೆಗೆ ಸೇರ್ಕೊಂಡು ಏನೋ ನೀನು ಆಟ ಆಡ್ತಾ ಇದ್ಯೇನೋ? ಈ ಮನೆಯವ್ರಿಗೆಲ್ಲ ಮೋಸ ಮಾಡ್ತಾ ಇದ್ಯೇನೋ? ಈ ಜಯ್ಯಮ್ಮಗುನು ಆ ಜಯ್ಯಮ್ಮನ ಮಗಳಿಗೂ ಮೋಸ ಮಾಡ್ತೀಯೇನೋ? ಅಮೇರಿಕದಾಗ ಇದ್ದೀನಿ, ಆಸ್ಟ್ರೇಲಿಯಾದಾಗ ಇದ್ದೀನಿ ಅಂತ ನಾ ಸುಳ್ಳು ಹೇಳಿ ಮದುವೆ ಆಗಿ ಮೋಸ ಮಾಡ್ತೀಯೇನೋ? ಆ ಏನೋ ಅಂದ್ಕೊಂಡಿದೀಯಾ ಬೋಳಿ ಮಗನೇ? ಆ ಈ ಮನೆಗೆ ಬಂದು ಸೇರ್ಕೊಂಡು ಬಿಟ್ಟಿ ಕುಳ್ ತಿಂತಾ ಇದೀರೇನೋ ನೀನು ನಿಮ್ಮಮ್ಮ ಏನೋನು? ಆ ಇಲ್ಲಿಂದನ ಹೋದ್ರೆ ಸರಿ, ಈ ಮನೆ ಬಿಟ್ಟು ಈ ಕೂಡ್ಲೇನೆ. ಇಲ್ಲ ಅಂದ್ರೆ ನಿಮ್ಮಿಬ್ರು ಸಾಯಿಸ್ಬಿಟ್ಟು ನಿಮ್ಮನ್ನು ದೆವ್ವ ಆಗಂಗ್ ಮಾಡ್ಬಿಡ್ತೀನಿ. ಹಾ.
ಆ, ನಾವೇನು ಅನ್ಯಾಯ ಮಾಡಿದ್ದೀವಿ? ಇದೇನಮ್ಮ ಇದು? ಯಾರಿದು? ಹಾಂ, ನಿಜವಾಗ್ಲೂ ದೆವ್ವಗಳ? ಹಾಂ, ಎರಡೆರಡು ದೆವ್ವಗಳು ಇದು ಯಾಕೆ ಹಿಂಗೆ? ಹಾಂ, ಮನೆಗೆ ಬೇರೆ ಯಾರೂ ಇಲ್ಲ. ನಮ್ಮ ಅತ್ತೆನೂ ಮಾಯನೂ ಇದ್ರಲ್ವಾ ಸಂಜೆ ಊಟ ಮಾಡಬೇಕಾದ್ರೆ? ಎಲ್ಲೋದ್ರು ಈಗ ಕಾಣಿಸ್ತಾ ಇಲ್ಲ ಯಾರೂ. ಹಾಂ, ಆ ಜಗ್ಗುನು ಜಗ್ಗು ಹೇಳ್ತೀನೋ ಎಲ್ಲ ಊರಿಗೆ ಹೋಗವ್ರೆ. ನಮ್ಮ ಅತ್ತೆನೂ ಮಾಯನೂ ಇಲ್ಲೇ ಇದ್ರಲ್ಲ. ಹಾಂ, ಇದ್ಕಿದ್ದಂಗೆ ಎಲ್ಲಿ ಮಾಯ ಆದರು? ಹಾಂ.
ಅಯ್ಯೋ ಜಗ್ಗು, ಏನು ಮಾಡೋದೀಗ? ಜಯಮ್ಮನೂ ಇಲ್ಲ, ಮಾಯನೂ ಇಲ್ಲ, ಎಲ್ಗೋದ್ರು? ಇಷ್ಟು ಹನ್ನೆರಡು ಗಂಟೆ ಒಂದು ಗಂಟೆ ಆಗೈತೆ, ಇಟ್ಟತ್ನಾಗ ಯಾರು ಎದ್ದೇಳೋದು ಇಲ್ಲ. ಏನು ಮಾಡೋದೀಗ? ಅಯ್ಯಯ್ಯೋ, ನಾವೇನು ಅನ್ಯಾಯ ಮಾಡಿದ್ವಿಯಪ್ಪ ಈ ದೆವ್ವಗಳಿಗೆ? ನಮ್ಮನ್ನ ಯಾಕೆ ಬಂದು ಹಿಂಗೆ ಕಾಡ್ತಾ ಇದ್ದಾವೆ? ಏ ದೆವ್ವಗಳ, ನಾವೇನು ಅನ್ಯಾಯ ಮಾಡಿದೀವಿ ನಿಮಗೆ? ಯಾಕೆ ಹಿಂಗೆ ನಮಗೆ ಕಾಟ ಕೊಡ್ತಾ ಇದ್ರ? ನಮ್ಮಂತಕ್ ಬಂದು ಸುಮ್ಮನೆ ಹೋಗ್ರಿ ಇಲ್ಲಿಂದನ.
ಏ ಮುದ್ಕಿ, ಏನೇ ಈ ಮನೆಗೆ ಬಂದು ಸೇರ್ಕೊಂಡು ಬಿಟ್ಟಿ ಕೊಡ್ ತಿಂತಾ ಇದೀಯಾ? ಈಗಿಂದ ಈಗ ಈ ಮನೆ ಬಿಟ್ಟು ತೊಲಗಿರೆ ಸರಿ, ಇಲ್ಲ ಅಂದ್ರೆ ಇನ್ನು ಮೂರ್ ದಿವಸದಲ್ಲಿ ನಿಮ್ಮನ್ನ ರಕ್ತ ಕರ್ಕೊಂಡು ಸಾಯಂಗ್ ಮಾಡ್ಬಿಡ್ತೀವಿ ನಾವಿಬ್ರು ಸೇರ್ಕೊಂಡು. ಹಾ
ಹಾ, ಈ ಮನೆ ಬಿಟ್ಟು ಹೋಗ್ಬೇಕಾ? ಯಾಕೆ? ನಾವಿಲ್ಲಿರೋದ್ರಿಂದ ನಿಮ್ಗೇನ್ ತೊಂದ್ರೆ? ನೀವ್ಯಾರು? ನಾವೇನ್ ನಿಮ್ಗೇನು ಅನ್ಯಾಯ ಮಾಡಿದೀವಿ? ಇದು ನಮ್ಮ ಮಗನ್ ಮನೆ.
ಆಹಾ, ಮಗನ್ ಮನೆ ಅಂತೆ, ಮಗನ್ ಮನೆ. ಏಯ್, ಇದು ಮಗನ್ ಮನೆ ಅಲ್ಲ, ಸೊಸೆ ಮನೆ. ಹಾ, ನೀವು ದಂಡ್ಪಿಂಡ್ಗಳಂಗೆ ಬಂದು ಇಲ್ಲಿ ಕುಕ್ಕೊಂಡು ತಿಂತಾ ಇದ್ದೀರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ? ಹಾ, ಹೋದ್ರೆ ಸರಿ ಈಗಿಂದ ಈಗಲೇನೆ.
ಅಯ್ಯೋ ದೇವ್ರೇ, ಈಗ ಏನಮ್ಮ ಮಾಡೋದು? ಏ ದೆವ್ವಗಳ, ನೀವು ಯಾರು?
ನಾವ್ ಯಾರಾದ್ರೆ ನಿಮ್ಗೇನು? ಹಾ, ಸುಮ್ಮನೆ ಇಲ್ಲಿಂದ ಹೋದ್ರೆ ಸರಿ. ಏನ್ ಅನುಮಾನ ಪಡ್ತಾ ಇದ್ಯಾ? ನಾವು ನಿಜವಾಗ್ಲೂ ದೆವ್ವಗಳ ಅಲ್ವೋ ಅಂತನ? ಹಾ,
ನನಗೂ ಅಂಗವಾಗಿಂದ ನಮಗೂ ಅನುಮಾನ ಬತ್ತೈತೆ, ದೆವ್ವಗಳು ಅಲ್ವೋ ಅಂತನ. ನೀವ್ಯಾರು? ಹಾಂ, ಆರೋಗ್ಯ ಕೂತ್ಕೊಂಡಿದ್ದೀರಾ ಬೆಳ್ಳನವ? ಹಾಂ, ಎಲ್ಲಿ ನೋಡ್ತೀನಿ ನಿಜವಾಗ್ಲೂ ನೀವು ದೆವ್ವಗಳು ಅಲ್ವೋ ಅಂತನ.
ಏಯ್, ನಮ್ಮ ಮೇಲೆ ಅನುಮಾನ ಪಡ್ತೀಯೇನೋ? ಏಯ್ ಜುಂಜಾ.
ಹಾಂ, ದೆವ್ವಗಳಿಗೂ ನನ್ನ ಹೆಸರು ಗೊತ್ತಾ?
ಹೌದಪ್ಪ, ನಿಮ್ಗೆ ಹೆಂಗ್ ಗೊತ್ತು ನನ್ನ ಮಗನ ಹೆಸರು? ಹಾ,
ಅದನ್ನ ಕಟ್ಕೊಂಡು ನಿಮ್ಗೆ ಏನಾಗ್ಬೇಕು? ಈಗ ಇಲ್ಲಿಂದ ಹೋಗ್ತೀರೋ ಅಥವಾ ನಿಮ್ಮನ್ನ ಎಳ್ಕೊಂಡೋಗಿ ಮರಕ್ ನೇತಾಕ್ಬೇಕು? ಆ, ಏ ಎಳ್ಕಳೆ ಇವಳ. ಆ ನೀನ್ ಅವಳನ್ನ ಎಳ್ಕೊಳ, ಇವನ್ ಎಳ್ಕೊಂತೀನಿ, ಇಬ್ರು ಎಳ್ಕೊಂಡೋಗಿ ಹ್ಮ್ ಇದು ಹುಣಸೆ ಮರಕ್ಕೆ ನೇತಾಕನ. ಹ್ಮ್
ನೇತಾಕ್ತೀರಾ? ಹಾಕ್ರಿ ನೋಡೋಣ. ಬಾ ಬಾ.
ಏ ಏನು ಹತ್ರಕ್ ಬರ್ತಾ ಇದ್ಯಾ? ನನ್ನ ಹತ್ರಕ್ ಬಂದ್ರೆ ನೀನ್ ಸುಟ್ಟು ಬೂದಿ ಆಗ್ತೀಯಾ.
ಹೌದಾ, ನಾನು ಸುಟ್ಟು ಬೂದಿ ಆಗ್ತೀನ? ನೋಡೇ ಬಿಡೋಣ ಅದಲ್ಲಿ. ಹಾಂ, ನನ್ಗೆ ಯಾಕೋ ನೀವು ಕಳ್ಳರು ಅಂತ ಅನುಮಾನ ಬತ್ತೈತಿ. ಹಾಂ ಅಮ್ಮ, ನೀನು ಆ ದೆವ್ವನ ಹಿಡ್ಕ, ನಾನು ಈ ದೆವ್ವನ ಹಿಡ್ಕೊಂತೀನಿ, ನೋಡೇ ಬಿಡೋಣ ಅದಲ್ಲಿ ದೆವ್ವಗಳು ಅಥವಾ ಕಳ್ಳರು ಅಂತನ. ಯಾವೋ ಕಳ್ಳ ಮುಂಡೆವು ಹೆಂಗಸರು ಕಳ್ತನ ಮಾಡಕ್ಕೆ ಬಂದೇವ್ರೆ, ಈ ಮನೆಗೆ ಯಾರೂ ಇಲ್ಲ ಅಂದ್ಕೊಂಡು. ಹಾಂ, ನಮ್ಮನ್ನು ಎದುರಿಸ್ಬಿಟ್ಟು ದೆವ್ವ ಅಂತನ ಮನೆಯಿಂದ ಓಡಿಸಿ ಇವ್ರು ದೋಚ್ಕೊಂಡು ಹೋಗೋಕ್ಕೆ. ಹಾಂ, ಎದ್ರಕಮದ್ ಬೇಡ, ಧೈರ್ಯವಾಗಿ ಹಿಡ್ಕೊ ಹೇಳ್ತೀನಿ ಅವರಿಬ್ರು. ಹ್ಞೂ, ನಾನು ಈ ದೆವ್ವನ ಹಿಡ್ಕೊಂತೀನಿ, ನೀನು ಆ ದೆವ್ವನ ಹಿಡ್ಕ.
ಏನು ಹೇಳ್ತಾ ಇದ್ದೆ ಜಗ್ಗು? ಇವಂಗಾದ್ರೆ ನಿಜವಾದ ದೆವ್ವಗಳಲ್ವಾ? ನನಗೆ ಭಯವಾಗತ್ ಕಣೋ.
ಅಮ್ಮ, ನನ್ಗೆ ಯಾಕೋ ಅನುಮಾನ, ಯಾರೋ ಕಳ್ಳರು ಬಂದಿದ್ದಾರೆ ಅನ್ಸುತ್ತೆ. ಹಾಂ, ಈ ಮನೆಗೆ ಯಾರೂ ಇರಲ್ಲ, ಕದ್ಕೊಂಡು ಹೋಗೋಣ ಅಂತನ. ಹಿಡ್ಕ ಹೇಳ್ತೀನಿ, ಹಿಡ್ದು ಸರಿಯಾಗಿ ದೊಣ್ಣೆಗೆ ಒದೆ ಕೊಟ್ಟರೆ ಆವಾಗ ಗೊತ್ತಾಗುತ್ತೆ. ಹಾಂ, ನಿಜವಾಗ್ಲೂ ದೆವ್ವಗಳು ಅಥವಾ ಏನು ಕಳ್ಳರು ಅಂತನ. ಹಿಡ್ಕ ಹೇಳ್ತೀನಿ, ಹೆದರ್ಕೋಬೇಡ.
ಏಯ್ ನೀವು ಕಳ್ರೇನ್ರಿ? ಹಾ, ಯಾವ ಊರ್ ಕಳ್ರೆ? ದೆವ್ವದ ವೇಷ ಹಾಕ ಬಂದಿದ್ದೀರೇನೆ ಎದುರ್ಸಕ್ಕೆ? ನಾವ್ ಎದ್ರಿಕೆಮಲ್ಲ. ಹಾ, ಹಿಡ್ಕಂತೀವಿ ಇರು ನಿಮ್ಮನ್ನೇನೆ.
ಅಯ್ಯೋ, ಇದೇನಿದು, ದೆವ್ವಗಳೇ ಓಡ್ತಾ ಇದಾವೆ.
ಅಂದ್ರೆ ಇವು ನಿಜವಾಗ್ಲೂ ದೆವ್ವಗಳಲ್ಲ. ನಮ್ ಜುಂಜ ಹೇಳ್ದಂಗೆ ಇವು ಯಾರ ಕಳ್ರಿರ್ಬೇಕು, ಕಳ್ಮುಂಡೆವು. ಹಾ, ಏ ಜ ಜುಂಜ, ಹಿಡ್ಕೊ ಹಿಡ್ಕೊ, ಬಿಡ್ಬೇಡ. ಕಳ್ರೆ ಇವರು ನಿಜವಾಗ್ಲೂನು.
ಏಯ್, ನಿಂತ್ಕೋ ನಿಂತ್ಕೋ. ಏಯ್, ಯಾವಳೆ ನೀನು? ಕಳ್ಳಿ ಕಳ್ಳಿ, ನಿಂತ್ಕೊಳ್ಳಿ.